ಹೌದು, ಈಗ ಗುಡ್ ನ್ಯೂಸ್ ಸಿಗಲಿದೆ ಚಾರು ಕಡೆಯಿಂದ. ಅತಿ ಶೀಘ್ರದಲ್ಲೇ ಈ ಒಂದು ಎಪಿಸೋಡ್ಗಳು ಕೂಡ ಸ್ಟಾರ್ಟ್ ಆಗುತ್ತೆ, ಟ್ವಿಸ್ಟ್ ಕೂಡ ಬರುತ್ತೆ. ಈಗ ತಾನೇ ಒಂದು ಹೊಸ ಹೊಸ ಟ್ವಿಸ್ಟ್ಗಳು ಏನು ಅಂದ್ರೆ, ರುಕ್ಮಿಣಿ ಮನೆಗೆ ಬಂದಿರುವಂತದ್ದು, ನಂತರ ಚಾರು ಮತ್ತೆ ರಾಮಾಚಾರಿನ ದೂರ ಮಾಡಬೇಕು ಅಂತ ಪ್ಲಾನಿಂಗ್ ಅನ್ನ ಮಾಡೋಕೆನೆ ರುಕ್ಮಿಣಿ ಬಂದಿರೋದು, ವೈಶಾಖ ಕೈ ಮಿಲಾಯಿಸಿರುವಂತದ್ದು. ಸೊ ಇದೆಲ್ಲವೂ ಕೂಡ ಅತಿ ಶೀಘ್ರದಲ್ಲಿ ಗೊತ್ತಾಗತ್ತೆ. ರುಕ್ಮಿಣಿ ಯಾರು ಅಂತ ಈಗ ಚಾರುಗೆ ಗೊತ್ತಾಗಿದೆ. ರುಕ್ಮಿಣಿಯ ತಂದೆ ತಾಯಿ ಜೀವ ತೆಗೆದಿದ್ದು ಈ ಒಂದು ಚಾರುನೇ, ಅದು ಅಚಾನಕ್ ಆಗಿ ನಡೆದಿದ್ದು, ಅದನ್ನ ರಾಮಾಚಾರಿ ಹತ್ರ ಕೂಡ ಹೇಳಲಾಗುತ್ತೆ. ಈಗ ಚಾರು ಗರ್ಭಿಣಿ ಯಾವಾಗ ಆಗ್ತಾರೆ ಅಂತ ಎಲ್ರೂ ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ. ಅತಿ ಶೀಘ್ರದಲ್ಲಿ ಈ ಒಂದು ಟ್ವಿಸ್ಟ್ ಕೂಡ ಸ್ಟಾರ್ಟ್ ಆಗುತ್ತೆ. ತಂದೆ ತಾಯಿ ಆಗುತ್ತಾರೆ ರಾಮಾಚಾರಿ ಮತ್ತೆ ಚಾರು, ಅದನ್ನೆಲ್ಲ ಕೂಡ ನೋಡ್ಬೋದು. ಬಹಳಷ್ಟು ಇಂಟ್ರೆಸ್ಟಿಂಗ್ ಆಗಿ ಕೂಡ ಬರ್ತಾ ಇದೆ. ಅತಿ ಹೆಚ್ಚು TRP rating ಕೂಡ ಪಡೆದುಕೊಂಡಿದೆ. ಇತ್ತೀಚೆಗಷ್ಟೇ ಸೀರಿಯಲ್ಸ್ ಅಂತೆ ತುಮಕೂರಿನಲ್ಲಿ ಸಹ ಮಾಡಿದ್ರು, ಅದು ಕೂಡ ತುಂಬಾನೇ ವೈರಲ್ ಆಯ್ತು. ಎಲ್ಲರೂ ಕೂಡ ಇಷ್ಟಪಟ್ಟು ಖುಷಿ ಪಟ್ಟು ಡ್ಯಾನ್ಸ್ ಮಾಡಿದ್ರು ಚಾರು ಮತ್ತೆ ರಾಮಾಚಾರಿ. ರಾಮಾಚಾರಿ ಪಾತ್ರವನ್ನ ಮಾಡ್ತಾ ಇರೋದು ಋತ್ವಿಕ್ ಅವರು. ಇನ್ನ ಚಾರು ಪಾತ್ರವನ್ನ ಮೌನ ಅವರು ತುಂಬಾ ಚೆನ್ನಾಗಿ ನಿಭಾಯಿಸ್ತಾ ಇದ್ದಾರೆ. ಎಲ್ರಿಗೂ ಕೂಡ ಇಷ್ಟವಾಗುತ್ತೆ. ನೀವು ಕೂಡ ನೋಡ್ತಾ ಇದ್ದೀರಾ. ನಿಮ್ಗೂ ಕೂಡ ಈ ಒಂದು ಗುಡ್ ನ್ಯೂಸ್ ಆದಷ್ಟು ಬೇಗ ಸಿಗಬೇಕಾ? ತಪ್ಪದೆ ಕಮೆಂಟ್ ಮಾಡಿ. ಚಾರು ಅವರು ಗರ್ಭಿಣಿ ಆದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಇನ್ನಷ್ಟು ಜಾಸ್ತಿ ಜನ TRP ಕೂಡ ರೇಟಿಂಗ್ ಜಾಸ್ತಿ ಆಗುತ್ತೆ ಅಂತ ಹೇಳ್ಬೋದು. ತುಂಬಾ ಜನ ಇಷ್ಟಪಟ್ಟು ನೋಡೇ ನೋಡ್ತಾರೆ. ರಾಮಾಚಾರಿಗೆ ಎಲ್ಲ ಸತ್ಯವೂ ಕೂಡ ಗೊತ್ತಾಗ್ಬೇಕಿದೆ. ಈಗ ಒಂದೊಂದಾಗಿ ಒಂದು ರುಕ್ಮಿಣಿ ವಿಚಾರ ಆಗಿರ್ಬೋದು, ನಂತರದಲ್ಲಿ ವೈಶಾಖ ವಿಚಾರ, ವೈಶಾಖಗೆ ಕಾಲು ನೋವು ಅಂತ ಬೇರೆ ಕುತ್ಕೊಂಡಿದ್ದಾಳೆ, ಅದು ಕೂಡ ಒಂದು ಹೊಸ ಅಸಲಿ ಟ್ವಿಸ್ಟ್ ಅಂತಾನೆ ಹೇಳ್ಬೋದು. ನೋಡೋಣ ಮುಂದೆ ಏನಾಗುತ್ತೆ, ಯಾವಾಗ ಗುಡ್ ನ್ಯೂಸ್ ನೀಡ್ತಾರೆ ಚಾರು ಮತ್ತೆ ರಾಮಾಚಾರಿ, ಯಾವಾಗ ತಂದೆ ತಾಯಿ ಆಗ್ತಾರೆ ಅಂತ.